MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.
ಇನ್ನು ಬಿಕ್ಲು ಕೊಲೆ ನಡೆದಂತಹ 10 ನಿಮಿಷದಲ್ಲೇ ಜಗ್ಗ ಅಲ್ಲಿಂದ ಎಸ್ಕೇಪ್ ಆಗಿರ್ತಾನೆ. ಜುಲೈ 15ರಂದು ರಾತ್ರಿ 8:05ಕ್ಕೆ ಬಿಕ್ಲು ಶಿವನ ಹತ್ಯೆ ಆಗುತ್ತೆ. 8:15ಕ್ಕೆ ತನ್ನ ಮನೆಯಿಂದ A1 ಆರೋಪಿ ಜಗದೀಶ್ ಎಸ್ಕೇಪ್ ಆಗಿರ್ತಾನೆ. ಹೆಣ್ಣೂರಿನ ಕ್ಯಾನೋಪಿ ಅಪಾರ್ಟ್ಮೆಂಟ್ನಿಂದ ಆತ ಅಲ್ಲಿಂದ ಪರಾರಿಯಾಗಿರ್ತಾನೆ. ಅತ್ತಿ ಬೆಲೆ ಮಾರ್ಗವಾಗಿ ಎಸ್ಕೇಪ್ ಆಗಿದ್ದಾನೆ ಜಗ್ಗ. A1 ಆರೋಪಿ ಜಗ್ಗ ಎಸ್ಕೇಪ್ ಆಗುವಂತ ದೃಶ್ಯ ಕೂಡ TV9ಗೆ ಲಭ್ಯ ಆಗಿದೆ. ಈತನಿಗಾಗಿ ಈಗಾಗಲೇ ಹುಡುಕಾಟಗಳು ನಡೀತಾ ಇದೆ. ಇನ್ನು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ, ಕಾರ್ನಲ್ಲಿ ಆತ ತೆರಳುತ್ತಾ ಇರುವಂತಹ ದೃಶ್ಯಗಳಿದು. ಬಿಕ್ಲು ಶಿವನ ಮರ್ಡರ್ ಕನ್ಫರ್ಮ್ ಆಯಿತು ಅಂತ ತಿಳಿತಾ ಇದ್ದಂತೆ ಕೇವಲ 10 ನಿಮಿಷದ ಅಂತರದಲ್ಲಿ ಆತ ಅಲ್ಲಿಂದ ಕಾಲ್ಕಿತ್ತಿದ್ದಾನೆ ತನ್ನ ಕಾರ್ನಲ್ಲಿ. 8:15ರ ಸರಿಸುಮಾರಿಗೆ ಮನೆಯಿಂದ A1 ಆರೋಪಿ ಜಗದೀಶ್ ಮನೆಯಿಂದ ತನ್ನ ಅಪಾರ್ಟ್ಮೆಂಟ್ನಿಂದ ಎಸ್ಕೇಪ್ ಆಗಿರುವಂಥದ್ದು. ಹೆಣ್ಣೂರಿನ ಕ್ಯಾನೋಪಿ ಅಪಾರ್ಟ್ಮೆಂಟ್ನಿಂದ ಆತ ಪರಾರಿಯಾಗಿದ್ದಾನೆ. ಅತ್ತಿ ಬೆಲೆ ಮಾರ್ಗವಾಗಿ ಎಸ್ಕೇಪ್ ಆಗಿರುವಂತಹ ದೃಶ್ಯ ಲಭ್ಯ ಆಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಶಿವಪ್ರಸಾದ್. ಶಿವಪ್ರಸಾದ್, ಈಗಾಗಲೇ ಬಿಕ್ಲು ಶಿವನ ಹತ್ಯೆ ಅಂದ್ರೆ ಇದು ಈ ಹತ್ಯೆ ಮಾಡಿರೋದು ಕೂಡ ಪಕ್ಕಾ ಪ್ಲಾನ್ಡ್ ಆಗಿ ಅನ್ನೋದು ಕೂಡ ದೃಶ್ಯಾವಳಿಗಳಲ್ಲಿ ನಮಗೆ ಲಭ್ಯ ಆಗಿರುವಂತದ್ದು. ಸದ್ಯಕ್ಕೆ ಸಿಗ್ತಾ ಇರುವಂತಹ ಅಪ್ಡೇಟ್ಗಳು ಏನೇನು ಸಿಗ್ತಾರೆ?
ಯಾಕಂತೆಲ್ಲ TV9ಗೆ ಲಭ್ಯವಾಗಿರ್ತಕ್ಕಂಥ ದೃಶ್ಯಾವಳಿಗಳು ಗಮನಿಸಬಹುದಾಗಿದೆ. ಇಡೀ ಪ್ರಕರಣದ ಮಾಸ್ಟರ್ ಮೈಂಡ್ ಇದುವರೆಗೂ ಕೂಡ ಪೊಲೀಸರಿಗೆ ಪತ್ತೆಯಾಗದೆ ತಲೆಮರೆಸಿಕೊಂಡಿರ್ತಕ್ಕಂಥ ಆರೋಪಿ ಮಾಜಿ ರೌಡಿ ಶೀಟರ್ ಜಗದೀಶ್ ಅಲಿಯಾಸ್ ಜಗ್ಗ ಕೊಲೆಯ ಬಳಿಕ ಎಸ್ಕೇಪ್ ಆಗ್ತಿರ್ತಕ್ಕಂಥ ದೃಶ್ಯಾವಳಿ TV9ಗೆ ಲಭ್ಯ ಆಗಿರ್ತಕ್ಕಂಥದ್ದು. ಅಂದ್ರೆ ಇವರೆಲ್ಲರೂ ಕೂಡ ಕೊಲೆಗೂ ಮುನ್ನ ಸ್ಕೆಚ್ ಅನ್ನ ಹಾಕಿರ್ತಾರೆ. ಈ ಹಿನ್ನೆಲೆಯಲ್ಲಿ ರಾಮಮೂರ್ತಿ ನಗರದ ಹೋಟೆಲ್ ನಲ್ಲಿ ಇವರೆಲ್ಲರೂ ಕೂಡ 8 ಜನ ಹಂತಕ ಆರೋಪಿಗಳೇನಿದ್ದಾರೆ ಇವರೆಲ್ಲರೂ ಕೂಡ ಸೇರಿ ಪ್ಲಾನ್ ಅನ್ನ ಮಾಡ್ತಾರೆ. ಪ್ಲಾನ್ ಮಾಡಿದಂತ ಬಳಿಕ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಅಂತ ಹೇಳಿ ಭಾರತೀ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರ್ತಕ್ಕಂಥ ಕೊಲೆಯಾಗಿರ್ತಕ್ಕಂಥ ಶಿವನ ಮನೆ ಸಮೀಪ ಬರ್ತಾರೆ. ಅಲ್ಲಿ ಆ ಶಿವನನ್ನ 8:05 ಸುಮಾರಿಗೆ ಇವು ಮರ್ಡರ್ ಮಾಡ್ತಕ್ಕಂಥದ್ದು. ಬ್ರೂಟಲ್ ಮರ್ಡರ್ ಇದು. ಇತ್ತೀಚೆಗೆ ನಡೆದಂತ ಬೆಂಗಳೂರಿನ ಬ್ರೂಟಲ್ ಮರ್ಡರ್ಗಳಲ್ಲಿ ಇದು ಈ ಪ್ರಕರಣ ಕೂಡ ಒಂದು. ಆತನನ್ನ ಹತ್ಯೆ ಮಾಡಿದಂತ ಬಳಿಕ ಕೂಡಲೇ ಮೆಸೇಜ್ ಅನ್ನು ಕೂಡ ಪಾಸ್ ಮಾಡ್ತಾರೆ. ಇಡೀ ಪ್ರಕರಣದ ಮಾಸ್ಟರ್ ಮೈಂಡ್ ಅಂತ ಹೇಳಿ ಹೇಳಲಾಗ್ತಿರ್ತಕ್ಕಂಥ ಜಗ್ಗ ಅಲಿಯಾಸ್ ಜಗದೀಶ್ ಮಾಜಿ ರೌಡಿ ಶೀಟರ್ ಈತನಿಗೆ ಮೆಸೇಜ್ ಪಾಸ್ ಮಾಡ್ತಾರೆ. ತದನಂತರ ಹೆಣ್ಣೂರಿನ ಕೆನೋಪಿ ಅಪಾರ್ಟ್ಮೆಂಟ್ ನ ಫ್ಲಾಟ್ ನಿಂದ ಆತ ಹೊರಬರ್ತಕ್ಕಂಥ ದೃಶ್ಯಾವಳಿಗಳು ಕೂಡ TV9ಗೆ ಲಭ್ಯ ಆಗಿರ್ತಕ್ಕಂಥದ್ದು. 8:05 ಕೊಲೆ ಮರ್ಡರ್ ನಡೆದ್ರೆ ಆ ಬಳಿಕ ಕೇವಲ 10 ನಿಮಿಷಗಳಲ್ಲಿ 8:15 ತನ್ನ ಮನೆಯ ಫ್ಲಾಟ್ ನಿಂದ ಹೊರಗಡೆ ಬಂದು ಆಡಿ ಕಾರನ್ನ ಏರಿ ಆತ ಎಸ್ಕೇಪ್ ಆಗ್ತಿರ್ತಕ್ಕಂಥ ದೃಶ್ಯಾವಳಿಗಳು ಕೂಡ TV9ಗೆ ಲಭ್ಯ ಆಗಿರ್ತಕ್ಕಂಥದ್ದು. ಆತ ಹೊಸೂರು ಮಾರ್ಗವಾಗಿ ಅತಿಬೆಲೆ ಟೋಲ್ ಅನ್ನ ಪಾಸ್ ಆಗ್ತಿರ್ತಕ್ಕಂಥ ದೃಶ್ಯಾವಳಿಗಳು ಕೂಡ TV9ಗೆ ಲಭ್ಯ ಆಗಿದೆ. TV9 ನ ದೃಶ್ಯಾವಳಿಗಳು ಗಮನಿಸಬಹುದಾಗಿದೆ. KA 01 MQ 0272 ನೋಂದಣಿ ಸಂಖ್ಯೆಯ ಆರ್ಡಿ ಕಾರ್ನಲ್ಲಿ, ಬಿಳಿ ಬಣ್ಣದ ಆರ್ಡಿ ಕಾರ್ನಲ್ಲಿ ಆತ ಎಸ್ಕೇಪ್ ಆಗ್ತಿರ್ತಕ್ಕಂಥದ್ದು. ಪಕ್ಕಾ ಪ್ರಿಪ್ಲಾನ್ ಅನ್ನ ಮಾಡಿ ಮರ್ಡರ್ ಮಾಡಿದ್ದಾರೆ. ಈಗಾಗಲೇ ಆರೋಪಿಗಳ ಸಂಖ್ಯೆ 15ಕ್ಕೆ ಏರಿಕೆ ಆಗಿರ್ತಕ್ಕಂಥದ್ದು. ಈಗಾಗಲೇ 14 ಜನ ಆರೋಪಿಗಳನ್ನು ಕೂಡ ತೀವ್ರ ವಿಚಾರಣೆ ನಡೆಸಿದ್ದಾರೆ. ಇಂದು ಪ್ಯಾಟ್ರಿಕ್ ಎಂಬಾತನನ್ನು ಕೂಡ ಪೊಲೀಸರು ಆತನನ್ನು ಕೂಡ ತೀವ್ರ ವಿಚಾರಣೆಗೆ ನಡೆಸಿ, ಪ್ರಾಥಮಿಕ ವಿಚಾರಣೆ ನಡೆಸಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ್ದಾರೆ. ಇದ್ರ ಜೊತೆ ಜೊತೆಗೆ ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಗಳಾಗಿ ಪೊಲೀಸರು ಕೂಡ ಸಾಕಷ್ಟು ವರ್ಕ್ ಅನ್ನ ಮಾಡಿರ್ತಕ್ಕಂಥದ್ದು, ವರ್ಕೌಟ್ ಅನ್ನ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಪ್ರಕರಣದ ಗಂಭೀರತೆಯನ್ನು ಅರ್ಥಂತ ಸರ್ಕಾರ ಕೂಡ ಪ್ರಕರಣವನ್ನು ಕೂಡ ಸಿಐಡಿಗೆ ವರ್ಗಾವಣೆ ಮಾಡಿರ್ತಕ್ಕಂಥದ್ದು. ಶಕುಂತಲಾ.
ಧನ್ಯವಾದ ಶಿವಪ್ರಸಾದ್ ತಮ್ಮ ಮಾಹಿತಿಗಾಗಿ. ತನ್ನ ಐಷಾರಾಮಿ ಕಾರ್ ಆಡಿ ಕಾರ್ನಲ್ಲಿ ಈತ 8:15ರ ಸುಮಾರಿಗೆ A1 ಆರೋಪಿ ಜಗದೀಶ್ ಮನೆಯಿಂದ ತೆರಳುತ್ತಾ ಇರುವಂತಹ ದೃಶ್ಯಗಳು ಕೂಡ ನಮಗೆ ಸಿಕ್ಕಿರುವಂಥದ್ದು. ಹಾಗೆ ಕೊಲೆಗೆ ಯಾವ ರೀತಿ ಸ್ಕೆಚ್ ಹಾಕಿದ್ರು, ಸುಪಾರಿ ಹಂತಕರ ಜೊತೆ A1 ಆರೋಪಿ ಜಗದೀಶ್ ಮಾತುಕತೆ ನಡೆಸ್ತಾ ಇರುವಂತಹ ದೃಶ್ಯಗಳು ಕೂಡ TV9ಗೆ ಲಭ್ಯ ಆಗಿದೆ.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.